ಕಾಂಗ್ರೆಸ್ ಪಕ್ಷದಿಂದ ಮಂಡ್ಯದಲ್ಲಿ ಹಮ್ಮಿಕೊಂಡಿರುವ ಜನಾಂದೋಲನ ಸಭೆಗೆ ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಚಾಲನೆ ನೀಡಿದರು. ಈ ವೇಳೆ ಸಚಿವರಾದ ಚೆಲುವರಾಯಸ್ವಾಮಿ, ಎಚ್ ಕೆ ಪಾಟೀಲ್, ಸಂತೋಷ್ ಲಾಡ್, ಮಧು ಬಂಗಾರಪ್ಪ, ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್, ಡಾ ಎಂಸಿ ಸುಧಾಕರ್, ಶಾಸಕರಾದ ಟಿಬಿ ಜಯಚಂದ್ರ, ರಮೇಶ್ ಬಂಡಿಸಿದ್ದೇಗೌಡ, ರವಿಕುಮಾರ್ ಗಣಿಗ, ಪಿಎಂ ನರೇಂದ್ರ ಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ಕಾಯ್ತಾ ಇದ್ದಂತಹ ಸಮಯ ಈಗ ಬಂದಿದೆ. ನಮ್ಮ ಸಭಾ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತ. ವ್ಯವಸ್ಥಿತವಾಗಿರ್ಬೇಕಂದ್ರೆ ನಾವು ಮನೆಯ ಬಗ್ಗೆ ತಿಳ್ಕೊಂಡಿರ್ಬೇಕು. ಹಾಗೆ ನಮ್ಮ ರಾಜ್ಯ.
ಬಹುಶಃ ನಾಳೆ ಮಂಡ್ಯದಲ್ಲಿರುತ್ತೆ.
ಬಳಿಕ ಚೆಲುವರಾಯಸ್ವಾಮಿ, ಬಿಜೆಪಿ ಮತ್ತು ಜೆಡಿಎಸ್ಗೆ ರಾಜ್ಯದ ಮಹಿಳೆಯರು, ರೈತರು, ಯುವಜನರ ಬಗ್ಗೆ ಎಳ್ಳಷ್ಟೂ ಕಾಳಜಿ ಇಲ್ಲ. ರಾಜ್ಯದಲ್ಲಿ ಸರ್ಕಾರ ರಚಿಸುವ ಕನಸು ಈಡೇರದ ಹಿನ್ನೆಲೆಯಲ್ಲಿ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ ಎಂದರು.
ಇನ್ನಿತರ ಉಪಮುಖ್ಯಮಂತ್ರಿಗಳ ಜೊತೆ ಎಲ್ಲ ಮಂತ್ರಿಗಳು ಶಾಸಕರು ಇರ್ತೀವಿ. ಈ ಕಳೆದ ನಮ್ಮ ಸಮಾರಂಭದ ಜೊತೆಗೆ ಅವರು ಮೂರನೇ ತಾರೀಕಿನಿಂದ ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು, ಅಶೋಕ್ ಅವರು ಮತ್ತು ವಿಜಯೇಂದ್ರ ಅವರು ನೇತೃತ್ವದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ನಾಡಿನ ಮಹಿಳೆಯರಾಗ್ಲಿ, ಯುವಕರಾಗ್ಲಿ, ರೈತರಾಗ್ಲಿ ಜನರ ಕಷ್ಟ ಮುಖ್ಯ ಅಲ್ಲ.
ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ
ಸಚಿವ ಎಚ್ ಕೆ ಪಾಟೀಲ್, ಬಿಜೆಪಿ ಜೆಡಿಎಸ್ ಮುಡಾ ಪ್ರಕರಣ ನೆಪವಾಗಿಟ್ಟುಕೊಂಡು ಸರ್ಕಾರ ಬೀಳಿಸುವ ಕನಸು ಕಾಣುತ್ತಿದೆ, ಅದು ಸಫಲವಾಗುವುದಿಲ್ಲ ಎಂದು ಹೇಳಿದರು.
ಜನರಿಗೆ ಹಣ ಮುಟ್ಟಿಸ್ತಕ್ಕಂಥ ಆ ಒಂದು ಬೃಹತ್ ಕೆಲಸ ಏನ್ ನಡೆದಿದೆ, ಅದರಿಂದ ಅತ್ಯಂತ ಅಸಮಾಧಾನ, ಏನ್ ನಮ್ದೆಲ್ಲ ಹೋಗೇ ಬಿಡ್ತು ಅನ್ನುವಂಥ ಭಾವನೆಗೆ ಬಂದು ಆ ಬಡವರ ಕಲ್ಯಾಣವನ್ನ ಸಹಿಸದೆ ಸಿದ್ದರಾಮಯ್ಯನವರ, ಶಿವಕುಮಾರ್ ಅವರ ನಾಯಕತ್ವಗಳಲ್ಲಿ ಇರ್ತಕ್ಕಂಥ ಈ ಸರ್ಕಾರವನ್ನ ಏನಾದ್ರೂ ಮಾಡಿ ಕೆಡಬೇಕು, ಈ ಕಲ್ಯಾಣ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮುಂದುವರಿಕೆ ಆಗಬಾರ್ದು ಅಂತೇಳಿ ಬಿಜೆಪಿ ಹಾಗೂ ಜನತಾದಳ ಇವತ್ತು ಭಾರಿ ದೊಡ್ಡ ರೀತಿಯೊಳಗ ಹುನ್ನಾರವನ್ನ ಮಾಡ್ತಾ ಇದೆ.
ರಾಜಕೀಯ ನೂರ ಮೂವತ್ತೈದು ಸ್ಥಾನಗಳನ್ನ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನ ಮಾಡಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದೀರಿ.
ರಾಜಣ್ಣ ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳು ಸಂಚು ರೂಪಿಸುತ್ತಿವೆ ಎಂದು ತಿಳಿಸಿದರು.
ಅಧಿಕಾರಕ್ಕೆ ಬಂದ ಕೂಡಲೇ ನಮ್ಮ ಸರ್ಕಾರ ಯಾವೆಲ್ಲ ಗ್ಯಾರಂಟಿಗಳನ್ನ ಚುನಾವಣೆ ಸಮಯದಲ್ಲಿ ಜನರ ಮುಂದೆ ಇಟ್ಟಿದ್ದು, ಆ ಎಲ್ಲ ಗ್ಯಾರಂಟಿಗಳನ್ನ ಎಲ್ಲ ಜನರಿಗೂ ಕೂಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿದಂತದ್ದು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ.